ಒಂದು ಫೋಟೋ, ಒಳ್ಳೆ ಫೋಟೋ ತೆಗಿ ಆಮೇಲೆ.
ಸನ್ಮಾನದ
ಹ್ಮ್.
ಇದು ಹಾಕೊಂಡು ನಮ್ದಿರೋದೇ ಮೈನ್ ದೇವಸ್ಥಾನ. ಅಂದು ಅಂದು ಪಾಪ ಲಕ್ಷ್ಮೀಪತಿ ಹೋಗ್ಬಿಡು.
ಕೈಟ ಪ್ರಭದಿನಿ ಯಾ ಮಹಿಷೋಲ್ನೋರಣಿ ಯಾ ರಕ್ತಬೀಜ ಯಾ ನವಕೋಟಿ ಶಕ್ತಿ ಸಮನ್ವಿತೆ. ಈ ಕೋಲಾರ ನಗರದ ಗ್ರಾಮ ದೇವತೆ ಹಾಗೂ ಪ್ರಸನ್ನ ಕಾಮಾಕ್ಷಂಬ ಶ್ರೀ ಸೋಮನಾಥೇಶ್ವರ ಸ್ವಾಮಿ ದೇವಾಲಯದಲ್ಲಿ ಸುಮಾರು ವರ್ಷಗಳಿಂದ ಈ ದ್ವಾರದ ಬಾಗಿಲು ಎಷ್ಟೋ ವರ್ಷಗಳಿಂದ ಆಗಬೇಕಾಗಿತ್ತು. ಆದರೆ ಈಗ ಈ ಶಾಸಕರು ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ಮುಜರಾಯಿ ಆಡಳಿತ ಇವರೆಲ್ಲ ಸೇರಿ ಅಮ್ಮನವರಿಗೆ ಕಟ್ ನೂತನವಾಗಿ ದ್ವಾರ ಬಾಗಿಲನ್ನು ನಿರ್ಮಿಸ್ತಾ ಇದ್ದಾರೆ. ಇವತ್ತು ಅಮ್ಮನ ಈ ದ್ವಾರ ಬಾಗಿಲ ಪೂಜೆ ಎಲ್ಲ ನೆರವೇರಿದೆ. ಈ ದ್ವಾರ ಬಾಗಿಲು ಆ ಅಮ್ಮನವರು ಚಾಮುಂಡೇಶ್ವರಿ ಗ್ರಾಮದಲ್ಲಿರುವಂಥ ಭಕ್ತಾದಿಗಳನ್ನೆಲ್ಲ ರಕ್ಷಣೆ ಮಾಡ್ತಾರೆ. ಮತ್ತೆ ಬರುವಂಥ ಭಕ್ತಾದಿಗಳು ಕೂಡ ಈ ದ್ವಾರ ಬಾಗಿಲು ತುಂಬಾ ಚೆನ್ನಾಗಿ ಆ ದರ್ಶನ ಕೊಡ್ತಾಳೆ ಅಮ್ಮನವರು.
ಕಂಬಗಳೆಲ್ಲ ಚೆನ್ನಾಗಿ
ತುಂಬಾ ಚೆನ್ನಾಗಿ ಬಂದಿದೆ ಕಲ್ಲಿನ ಕಟ್ಟಡ. ಅವರು ಸಿಮೆಂಟಲ್ಲೇ ಮಾಡಬೇಕು ಅಂತಿದ್ರು, ಆದ್ರೆ ಶಾಸಕರು ಮತ್ತು ಜಿಲ್ಲಾಧಿಕಾರಿಗಳೆಲ್ಲ ಬೇಡ, ಸಿಮೆಂಟಲ್ಲಿ ಬೇಡ, ಶಾಶ್ವತವಾಗಿ ಕಲ್ಲಲ್ಲೇ ಮಾಡಿಸ್ಬೇಕು ಅಂತ ಅವರೆಲ್ಲ ಇದು ಮಾಡಿ ಒಟ್ಟು ಕಾಂಟ್ರಾಕ್ಟ್ ಮಾಡಿಸಿ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ ಎಲ್ಲ ಕಾರ್ಯಕ್ರಮಗಳೆಲ್ಲ. ಅವ್ರಿಗೆಲ್ಲ ಆ ಭಗವತಿ, ಆ ಚಾಮುಂಡೇಶ್ವರಿ ಮತ್ತು ಕಾಮಾಕ್ಷಿ ಸೋಮೇಶ್ವರ ಸ್ವಾಮಿ ಅವರು ಆಶೀರ್ವಾದ ಕೊಟ್ಟು ಈ ಗ್ರಾಮನ, ರಾಷ್ಟ್ರನ, ಇಲ್ಲುವಂತ ಭಕ್ತಾದಿಗಳನ್ನೆಲ್ಲ ಆರೋಗ್ಯವಾಗಿ ಕೊಟ್ಟು ಆ ಮಹಾತಾಯಿ ಕಾಪಾಡಲಿ ಅಂತ ನಾವು ಅರ್ಚಕರಲ್ಲಿ ಆ ತಾಯಿನ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಹೇಳಿ.
ನಮಸ್ಕಾರ. ಇವತ್ತು ಏನು ಕೋಲಾರಮ್ಮ ದೇವಸ್ಥಾನದ ದ್ವಾರ ಬಾಗಿಲು ಪೂಜೆ ನಡೀತಾ ಇದೆ.
ಅಲ್ಲ, ಈಗ ಇಲ್ಲಿ ಬಂದ್ಬಿಡಿ.
ಫಸ್ಟಿಂದ ಹೇಳ್ಬಿಡು.
ನಮಸ್ಕಾರ. ಇವತ್ತು ಕೋಲಾರಮ್ಮ ದೇವಸ್ಥಾನದ ದ್ವಾರ ಬಾಗಿಲು ಒಂದು ಕಂಬಗಳು ನೆಡುವಂಥದ್ದು ಕಾರ್ಯಕ್ರಮ ಇವತ್ತು ಮಾಡ್ತಾ ಇದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು, ನಮ್ಮ ಶಾಸಕರು, ನಮ್ಮ ನಗರಸಭೆ ಅಧಿಕಾರಿ, ಮುಜರಾಯಿ ಇಲಾಖೆ ಎಲ್ಲರೂ ಸೇರಿ ಒಟ್ಟಿಗೆ ಸೇರಿ ಒಂದು ಕೋಲಾರ ನಗರದಲ್ಲಿ ಪುರಾತನವಾಗಿರೋ ದೇವ ದೇವಸ್ಥಾನ ಇದು, ತುಂಬಾ ಹಳೆಯದು, ಒಂದು ಇತಿಹಾಸ ಇರೋಂಥ ದೇವಸ್ಥಾನ. ಅದಕ್ಕಾಗಿ ಅದನ್ನೊಂದು ಸುಂದರವಾಗಿ ಮಾಡ್ಬೇಕು ಅನ್ನೋ ಕಾರಣದಿಂದ ಎಲ್ಲರೂ ಉದ್ದೇಶ ಆಗಿತ್ತು. ಅದೇ ಒಂದ್ರಲ್ಲಿ ನಮ್ಮ ನಗರಸಭೆಯವರು ಎಲ್ಲರೂ ಸೇರ್ಕೊಂಡು, ಒಬ್ರೇ ಅಂತಲ್ಲ ಎಲ್ಲಾರು ಸೇರ್ಕೊಂಡು, ನಮ್ಮ ಶಾಸಕರು ತುಂಬಾ ಇಂಟ್ರೆಸ್ಟ್, ಯಾಕಂದ್ರೆ ಅವರು ದೇವಸ್ಥಾನಗಳಂದ್ರೆ ತುಂಬಾ ಇಂಟ್ರೆಸ್ಟ್ ಆಗಿ ಎಲ್ಲ ಯಾವುದೇ ಒಂದು ಕೆಲಸ ಮಾಡ್ಸ್ಬೇಕಂದ್ರೆ ದೇವಸ್ಥಾನ ತುಂಬಾ ಖುಷಿ ಅವ್ರಿಗೆ. ಹಂಗಾಗಿ ಅವ್ರ ಇದ್ರಲ್ಲಿ ಮಾಡ್ತಾ ಇದೀವಿ. ಇವತ್ತು ನಾವು ಅವ್ರನ್ನ ಕರೆದ್ವಿ, ನಮಗೂ ಅನ್ಎಕ್ಸ್ಪೆಕ್ಟ್ ಆಗಿ ನಾವು ವಿಸಿಟ್ ಮಾಡ್ಬೇಕು ಅಂತ ಬಂದೆ. ಇಲ್ಲಿ ಇದು ಪೂಜೆ ಮಾಡ್ತಾ ಇದ್ದು ಗೊತ್ತಾಯ್ತು. ನಾವ್ ಇಲ್ಲೇ ಇದ್ದು ನಮ್ಮ ಶಾಸಕರನ್ನ ಕರೆದಾಗ ಅವರು ಎಲೆಕ್ಷನ್ ಬಿಸಿ ಇದ್ದೀನಿ, ನೀವು ಮುಗಿಸ್ಕೊಳ್ರಿ ಅಂತಂದ್ರು. ಹಂಗಾಗಿ ನಾವೇ ಮಾಡಿದ್ವಿ. ಏನ್ ತುಂಬಾ ಖುಷಿ ಆಗ್ತಾ ಇದೆ, ಯಾಕಂದ್ರೆ ಇಷ್ಟು ವರ್ಷಗಳಲ್ಲಿ ಆಗದೆ ಇರೋಂಥದ್ದು ಕೆಲಸ ನಮ್ ನಾವು ನಮ್ಮ ಅವಧಿ ಅಂತಲ್ಲ, ನಮ್ಮ ಅವಧಿ ಇರುವಾಗ ದೇವರ ಒಂದು ಈ ಒಂದು ಕಾರ್ಯಕ್ಕೆ ಮಾಡೋ ಅಂತ ಇದು ನಮ್ಗೆ ಸಿಕ್ಕಿದೆ ಅಂತ ನಮ್ ಪುಣ್ಯ ಅಂತ ಅನ್ಕೊಂತೀವಿ. ತುಂಬಾ ಖುಷಿ ಆಗ್ತಾ ಇದೆ. ನಮ್ಮ ಕ್ಲೀನಿಂಗ್ ಆಗಿರ್ಬೋದು, ಪಾರ್ಕಿಂಗ್ ಟೈಲ್ಸಿಂಗ್ ಟೈಲ್ಸ್ ಆಗಿರ್ಬೋದು, ಎಲ್ಲ ತುಂಬಾ ಚೆನ್ನಾಗ್ ಆಗ್ತಾ ಇದಾರೆ. ಈ ಒಂದು ಸುಂದರೀಕರಣ ಚೆನ್ನಾಗಿದೆ. ಈ ಒಂದು ಒಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಎಲ್ಲ ಕ್ಲೀನ್ ಆಗುತ್ತೆ, ನೋಡಕ್ ತುಂಬಾ ಚೆನ್ನಾಗ್ ಕಾಣಿಸುತ್ತೆ.
ಈ ಕಡೆ ಬರ್ರಪ್ಪ, ಇನ್ನ ಸ್ವಲ್ಪ ಈ ಕಡೆ ಬನ್ರಿ.